Udupi ಮಣಿಪಾಲದ ಹೆಜ್ಜೆಗೆಜ್ಜೆ ಫೌಂಡೇಶನ್ನ ಸಹ ನಿರ್ದೇಶಕಿಯಾಗಿರುವ ವಿದುಷಿ ದೀಕ್ಷಾ ರಾಮಕೃಷ್ಣ ಇವರಿಂದ ಇದೇ ಜ.3ರಂದು ಶನಿವಾರ ಶ್ರೀ ಪುರಂದರದಾಸರ ರಚನೆಗಳಿಗೆ ಏಕವ್ಯಕ್ತಿ ಗಾನ ನೃತ್ಯಾರ್ಪಣೆ ಕಾರ್ಯಕ್ರಮ 6 ಗಂಟೆಗಳ ಕಾಲ ನಡೆಯಲಿದೆ. ಈ ಪ್ರಯತ್ನದ ಮೂಲಕ ದೀಕ್ಷಾ ರಾಮಕೃಷ್ಣ ಅವರು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸೇರ್ಪಡೆಗೊಳ್ಳಲು ಪ್ರಯತ್ನಿಸಲಿದ್ದಾರೆ ಎಂದು ಹೆಜ್ಜೆಗೆಜ್ಜೆಯ ಕಾರ್ಯದರ್ಶಿ ರಾಮಕೃಷ್ಣ ಹೆಗ್ಡೆ ತಿಳಿಸಿದ್ದಾರೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಉಡುಪಿ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ದೀಕ್ಷಾ ಅವರು ಬೆಳಗ್ಗೆ 9 ಗಂಟೆಗೆ ತನ್ನ ದಾಖಲೆಯ ಗಾನ ನೃತ್ಯ ಕಾರ್ಯಕ್ರಮ ನಡೆಯಲಿದ್ದು, ಮಧ್ಯಾಹ್ನ 3ರವರೆಗೆ ಸತತವಾಗಿ 6 ಗಂಟೆಗಳ ಕಾಲ ಇದನ್ನು ಮುಂದುವರಿಸಲಿದ್ದಾರೆ. ಈ ಅವಧಿಯಲ್ಲಿ ಅವರು ಪುರಂದರದಾಸರ ಸುಮಾರು 500ಕ್ಕೂ ಅಧಿಕ ಕೀರ್ತನೆಗಳನ್ನು ಹಾಡಿ ಕುಣಿಯಲಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ವಿದುಷಿ ದೀಕ್ಷಾ ರಾಮಕೃಷ್ಣ ಹಾಗೂ ವಿದುಷಿ ರಂಜನಿ ಕಾಮತ್ ಉಪಸ್ಥಿತರಿದ್ದರು.
ಶ್ರೀ ಪುರಂದರದಾಸರ ರಚನೆಗಳಿಗೆ ಏಕವ್ಯಕ್ತಿ ಗಾನ ನೃತ್ಯಾರ್ಪಣೆ ಅವರು ಮಾಡ್ತಾ ಇದ್ದಾರೆ ಮತ್ತು ಅವರು ಈ ಪ್ರಯತ್ನವನ್ನು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ಗೆ ಸೇರಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ದೀಕ್ಷಾ ರಾಮಕೃಷ್ಣ ಬಗ್ಗೆ ಹೇಳಬೇಕು ಅಂತಾದರೆ, ಎದೆ ತುಂಬಿ ಹಾಡಿದೆನು 2 ಸಾರಿ ವಿನ್ನರ್ ಅವರು. ಎಸ್ ಪಿ ಬಾಲಸುಬ್ರಹ್ಮಣ್ಯ ನಡೆಸ್ಕೊಡ್ತಾ ಅಂತಹ ಒಂದು ಕಾರ್ಯಕ್ರಮದಲ್ಲಿ ವಿನ್ನರು ಮತ್ತು ಜಿ ಸರಿಗಮ ಫೈನಲಿಸ್ಟ್. ನೃತ್ಯದಲ್ಲಿ ರಾಷ್ಟ್ರಮಟ್ಟದ ಸ್ಕಾಲರ್ಶಿಪ್ಗಳನ್ನು, ರಾಜ್ಯ ಮಟ್ಟದ ಸ್ಕಾಲರ್ಶಿಪ್ಗಳನ್ನು ಪಡೆದವರು, ಹಲವಾರು ಬಹುಮಾನಗಳನ್ನು ಪಡೆದವರು ಮತ್ತು ಹಿನ್ನೆಲೆ ಗಾಯನ ಫಿಲ್ಮ್ಸ್ಗಳಿಗೆ ಕೊಟ್ಟಂಥವರು, ಆಕಾಶವಾಣಿಯಲ್ಲಿ ಹೈ ಗ್ರೇಡ್ ಕಲಾವಿದೆ. ಅವರು ಒಂದು ಹೊಸ ಪ್ರಯತ್ನವನ್ನು ಬರುವ 3ನೇ ತಾರೀಕಿನಂದು ಜನವರಿ 3ಕ್ಕೆ 8:30ಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ Doctor Manish Bishnoi, Asia Head, Golden Book of World Records, Shri Yasha Ramakrishna, Director Hejjegejje, Doctor Sharanabasava, ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಬಸವ ಟ್ರಸ್ಟ್ ಬಳ್ಳಾರಿ, ಶ್ರೀ ರಾಮಕೃಷ್ಣ ಹೆಗ್ಡೆ, ಕಾರ್ಯದರ್ಶಿ ಹೆಜ್ಜೆಗೆಜ್ಜೆ ಇವರು ಉಪಸ್ಥಿತರಿರ್ತಾರೆ.
ಪುರಂದರ ಗಾನ ನರ್ತನ ಎಂಬ ಶೀರ್ಷಿಕೆ ಏನಿದೆ, ಅದು ಪುರಂದರದಾಸರ ರಚನೆಗಳನ್ನು ಹಾಡಿಕೊಂಡು ನರ್ತಿಸುವ ಒಂದು ಹೊಸ ಪ್ರಯತ್ನ. ಇದುವರೆಗೆ ಈ ದಾಖಲೆಯನ್ನು ಯಾರು ಕೂಡ ಮಾಡಿಲ್ಲ, ಇದು ಪ್ರಯತ್ನ ಕೂಡ ಮಾಡಿಲ್ಲ.
ಪ್ರಯತ್ನ ಮಾಡಿಲ್ಲ.
ಸೊ ಆದ್ರಿಂದ ಇದು ನನ್ನ ಕಡೆಯಿಂದ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಲಿಕ್ಕೆ ಹೊರಟಿದ್ದೇನೆ. ಈ ಪುರಂದರದಾಸರ ಹಾಡುಗಳನ್ನು ಹಾಡಿಕೊಂಡು ನರ್ತಿಸತಕ್ಕದ್ದು.